Hi guys, welcome to my YouTube channel TejPavan Vlogs. So ಇವತ್ತು ಬಂದು ಸ್ಯಾಟರ್ಡೇ, ನಾನು ವೆಂಕಟೇಶ್ವರ ವ್ರತ ಮಾಡ್ಕೊತಿದ್ದೀನಿ, ಸಪ್ತ ವೆಂಕಟೇಶ್ವರ ಸ್ವಾಮಿ ವ್ರತ. So seven days, seven weeks. So ಮತ್ತು ಬಡ್ಡಿಗೆ ಒಂದು ವೀಕ್ ಎಕ್ಸ್ಟ್ರಾ ಮಾಡ್ತಿದ್ದೀನಿ. ಸೊ ಏಯ್ಟ್ ವೀಕ್ಸು. ಇದು ಆ್ಯಕ್ಚುಲಿ ನಾನು ಯೂಟ್ಯೂಬಲ್ಲಿ ನೋಡಿದ್ದು. ಸೊ ಯೂಟ್ಯೂಬಲ್ಲಿ ನೋಡಿದ ತಕ್ಷಣ ನನಗೂ ಈ ವ್ರತ ಮಾಡ್ಕೋಬೇಕಂತ ಅನಿಸ್ತು. ಎಲ್ಲರೂ ಮಾಡ್ಕೊತಿದ್ರು, ಅವ್ರಿಗೆಲ್ಲ ಸಕ್ಸಸ್ ಆಗಿದೆ. ಸೊ ವ್ರತ ವಿಧಾನ ಎಲ್ಲ ನಾನು ತಿಳ್ಕೊಂಡಿದ್ದೀನಿ ಕಂಪ್ಲೀಟಾಗಿ. ಸೊ ಯಾರಾದ್ರು ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀರೋ, ಸೊ ನನ್ನ ಚಾನಲ್ಗೆ ಚೆಕ್ಔಟ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಹೆಂಗೆ ವ್ರತ ಮಾಡ್ಕೋಬೇಕಂತ. ಸೊ ಎಲ್ಲ ಡೀಟೇಲ್ಸ್ ನನ್ನ ಚಾನಲಲ್ಲಿರುತ್ತೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆಮೇಲೆ ಏನು ಡೌಟ್ಸ್ ಇದ್ದರೂ ನೀವು ಕಮೆಂಟ್ ಮಾಡ್ಬೋದು. ನಾನು ಫಸ್ಟ್ ಟೈಮ್ ಮಾಡ್ಕೊತಾ ಇರೋದು. ಸೊ ನಾ ಹೇಗೆ ಮಾಡ್ತೀನಿ ಅಂತ ನಾನು ಪೂಜಾ ವಿಧಾನ ಎಲ್ಲ ನಿಮಗೆ ತೋರಿಸ್ತೀನಿ. ಪ್ಲಸ್ ಇದು ನನ್ನ ಫಸ್ಟ್ ವೀಕ್ ಆಗಿರುತ್ತೆ. ಫಸ್ಟ್ ವೀಕಲ್ಲಿ ಫಸ್ಟ್ ಫಸ್ಟ್ ಡೇ ಅಂದರೆ ಈ ಇದು ಇವತ್ತು ಸ್ಯಾಟರ್ಡೇ. ಸೊ ನೆಕ್ಸ್ಟ್ ವೀಕಲ್ಲಿ ನೆಕ್ಸ್ಟ್ ಸ್ಯಾಟರ್ಡೇ. ಸೊ ಆ ಥರ ಏಯ್ಟ್ ವೀಕ್ಸ್ ಸೆವೆನ್ ವೀಕ್ಸ್ ಮಾಡಿಬಿಟ್ಟು ಸಪ್ತ ಶ್ರೀನಿವಾಸ ವ್ರತ ಅಂದರೆ ಅದೇ ಥರ ಸೆವೆನ್ ವೀಕ್ಸ್ ಮಾಡಿಬಿಟ್ಟು ಬರ್ಡೇ ಸಮೇತ ಇನ್ನೊಂದು ವೀಕ್ ಎಕ್ಸ್ಟ್ರಾ ಮಾಡ್ತಿದ್ದೀನಿ, ಏಯ್ಟ್ ವೀಕ್ಸ್. ಸೊ ಪ್ಲೀಸ್ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ನನ್ನ ಚಾನಲಲ್ಲಿ ಚೆಕ್ಔಟ್ ಮಾಡ್ಬೋದು. ಬನ್ನಿ ನೋಡ್ಸೋಣ. ಸೊ ಅದಕ್ಕೆ ಈ ವ್ರತ ಮಾಡಬೇಕಲ್ವ, ಸೊ ಅರ್ಲಿ ಮಾರ್ನಿಂಗ್ ಮಾಡಬೇಕು. ನಾನು ತ್ರೀ ತರ್ಟಿಗೆ ಎದ್ದಿದ್ದೆ. ಸೊ ಎಲ್ಲ ಮುಗೀತು ಕೆಲಸ ಎಲ್ಲ, ಇನ್ನೇನು ಸ್ಟಾರ್ಟ್ ಮಾಡಬೇಕು ಪೂಜೆ ಎಲ್ಲ ಸ್ನಾನ ಮಾಡಿಕೊಂಡು. ಸೊ ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ನಿಮಗೆಲ್ಲ ಗೊತ್ತಾಗತ್ತೆ. ಸೊ ಕ್ಲೈಮೇಟ್ ಅಂತೂ ಫುಲ್ ತಣ್ಣಗಿದೆ. ಸೊ ನೀವು ನೋಡ್ಬೋದು, ನಾನು ತ್ರೀ ತರ್ಟಿಗೆ ಎದ್ದಿದ್ದೆ. ಎಲ್ಲ ರೆಡಿ ಮಾಡ್ಕೊಂಬಿಟ್ಟು ಒಬ್ಬಳೇ ಮಾಡ್ಕೋಬೇಕಲ್ವ, ಸೊ ಸ್ವಲ್ಪ ಟೈಮ್ ತೊಗೊಳತ್ತೆ. ಸೊ ಎಲ್ಲ ಮಾಡ್ಕೋಬೇಕಲ್ಲ, ಅದಕ್ಕೆ ತ್ರೀ ತರ್ಟಿಗೆ ಎದ್ದಿದ್ದೆ. ನಿನ್ನೆ ಫುಲ್ ಮಳೆ ಬಂತು, ಇವತ್ತು ಎದ್ದೊಳಕ್ಕೆ ಆಗಿಲ್ಲ. ಸೊ ಅಂದ್ರೂ ತ್ರೀ ತ ತ್ರೀ ತರ್ಟಿಗೆ ಎದ್ದು ಎಲ್ಲ ಮಾಡಿಕೊಂಡೆ. ಇನ್ನೇನು ಸ್ಟಾರ್ಟ್ ಮಾಡಬೇಕು ಪೂಜೆ, ನಿಮಗೆ ತೋರಿಸ್ತೀನಿ. ತುಳಸಿ ಗಿಡ ಎಲ್ಲ ಕ್ಲೀನಾಗಿ ತೊಳ್ಕೊಂಡಿದ್ದೆ, ಯಾಕೆಂದರೆ ಮಳೆ ಆಲ್ರೆಡಿ ಬಂದಿತ್ತು. ಸೊ ಫುಲ್ ಕ್ಲೀನಾಗಿ ತೊಳ್ಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ನಾನು ಪೂಜಾ ವಿಧಾನ ಎಲ್ಲ ತೋರಿಸ್ತೀನಿ. So please check out my channel.
So first ನಾನು ಬಂದಿದ್ದೆ ಹೊಸ್ಲೆಲ್ಲ ಕ್ಲೀನಾಗಿ ತೊಳ್ಕೊಂಡು ಮತ್ತು ಅರ್ಶಿನ ಕುಂಕುಮ ಇಟ್ಕೊಂಡು ರಂಗೋಲಿ ಹಾಕ್ಕೊಳಕ್ಕೆ. ಸೊ ನಾನು ಅರ್ಶಿನ ಕುಂಕುಮ ಎಲ್ಲ ಕ್ಲೀನಾಗಿ ಆಚೆ ಕಡೆ ಆಲ್ರೆಡಿ ಮೊನ್ನೆ ನೈಟೆಲ್ಲ ಫುಲ್ ಮಳೆ ಬಂದಿತ್ತು. ಸೊ ಅದಕ್ಕೆ ಜಾಸ್ತಿ ಲೈಕ್ ವಾಟರಿ ವಾಟರಿ ಥರ ಎಲ್ಲ ಇತ್ತು. ನಾನು ಆಲ್ರೆಡಿ ಒರೆಸ್ಕೊಂಡಿದ್ದೆ ಮನೆಯೆಲ್ಲ ಕ್ಲೀನಾಗಿ. ಸೊ ಫ್ಯಾನೆಲ್ಲ ಹಾಕಿದ್ದೆ ಹಾರಕ್ಕೆ. ಸೊ ಅದೇ ಗ್ಯಾಪಲ್ಲಿ ಸ್ವಲ್ಪ ರಂಗೋಲಿ ಎಲ್ಲ ಹಾಕ್ಕೊಂಬಿಟ್ಟು ಸ್ವಲ್ಪ ಹೊಸ್ಲಿಗೆಲ್ಲ ಕ್ಲೀನಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಳ್ಳೋಣ ಅಂದರು. ಆವಾಗ ಕೂಡ ನಾನು ತ್ರೀ ತರ್ಟಿಗೆ ಎದ್ದಾಗ ಕೂಡ ಸುಮ್ಮನೆ ಒಂಥರ ಡ್ರಿಸ್ಲಿಂಗ್ ಥರ ಆಗ್ತಿತ್ತು. ಆವಾಗವಾಗೂ ಸ್ವಲ್ಪ ಸ್ವಲ್ಪ ಹನಿ ಬೀಳ್ತಿತ್ತು.
ಸೊ ಹಾಗೆ ಸ್ಟಾರ್ಟ್ ಮಾಡಿಕೊಂಡೆ ರಂಗೋಲಿ ಎಲ್ಲ ಹಾಕೋಕ್ಕೆ. ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡು ಹೊಸ್ಲಿಗೆ ಹಂಗೆ ವೆಂಕಟೇಶ್ವರದೆಲ್ಲ ಹಾಕ್ಕೊಂಡು ಮತ್ತು ಆ ಕಡೆ ಐದು ಗೆರೆ ಮತ್ತು ಸ್ವಸ್ತಿಕ್ ಹಾಕ್ಕೊಂಡು ಮತ್ತು ಐದು ಗೆರೆ ಹಾಕ್ಕೊತೀನಿ. ಜಾಸ್ತಿ ಮಳೆ ಬರೋಂಗಿಲ್ಲ, ಮಳೆ ಬಂದಿತ್ತು. ಸೊ ಅದಕ್ಕೆ ಅಷ್ಟು ದೊಡ್ಡ ರಂಗೋಲಿ ಎಲ್ಲ ಹಾಕ್ಕೊತಿಲ್ಲ, ಒಂದು ಪುಟ್ಟ ರಂಗೋಲಿ ಹಾಕ್ಕೊತಿದ್ದೀನಿ ಅಷ್ಟೇ. ಆ್ಯಕ್ಚುಲಿ ನನಗೆ ಈ ವ್ರತದ ಬಗ್ಗೆ ಎಲ್ಲ ಏನೂ ಗೊತ್ತಿರಲಿಲ್ಲ. ಆಮೇಲೆ ಲೈಕ್ ನಾರ್ಮಲಾಗಿ ಯೂಟ್ಯೂಬ್ ಸ್ವೈಪ್ ಮಾಡ್ತಿದ್ರೆ ಒಂದು ಲೈಕ್ ಜಾಸ್ತಿ ಜನ ಈ ಆ್ಯಕ್ಚುಲಿ ಇದು ಕಾರ್ತಿಕ್ ಮಾಸ, ಈ ಮಾಸದಲ್ಲಿ ವೆಂಕಟೇಶ್ವರ ವ್ರತ ಮಾಡಿಕೊಂಡ್ರೆ ಜಾಸ್ತಿ ಲೈಕ್ ಒಳ್ಳೆಯದು ಅಂತ ಹೇಳಿದರು. ಸೊ ನಮ್ಮಮ್ಮ ಹೇಳಿದ್ದು ಫಸ್ಟ್ ನನಗೆ. ಆಮೇಲೆ ನಾನು ಮಾಡ್ಕೋಬೇಕಂತ ಏನು ಅಂದ್ಕೊಂಡಿರಲಿಲ್ಲ. ಮತ್ತು ನಾನು ರ್ಯಾಂಡಮಾಗಿ ಇದು ಸ್ಕಿಪ್ ಮಾಡಿ ಸ್ವೈಪ್ ಮಾಡ್ತಿದ್ದೆ ಯೂಟ್ಯೂಬ್ನ. ಅದಕ್ಕೆ ಜಾಸ್ತಿ ಜನ ಇದು ಮಾಡ್ಕೊತಿದ್ರು, ಪವಾಡಗಳು ಜಾಸ್ತಿ ಇದೆ, ಸಕ್ಸಸ್ ಕೂಡ ಜಾಸ್ತಿ ಇದೆ. ಆ ಎಂಟು ವಾರ ನೀನು ಮಾಡಿ ಮುಗಿಸೋ ಅಷ್ಟೊತ್ತಿಗೆ ನೀವು ಅಂದ್ಕೊಂಡಿರೋದು ಆಲ್ಮೋಸ್ಟ್ ನಿಮ್ಮ ನಿಮಗೆ ತಲುಪಿರುತ್ತೆ. ಇಲ್ಲಾಂದರೆ ನೀವು ಎಂಟು ವಾರ ಮುಗಿಸ್ಮೇಲೆ ನಿಮ್ಗೆ ಆಲ್ಮೋಸ್ಟ್ ಅದು ಆಗೇ ಆಗುತ್ತೆ. ನಾನೆಲ್ಲ ಲೈಕ್ ರಿವ್ಯೂಸ್ ಎಲ್ಲ ನೋಡಿದೆ. ಆಮೇಲೆ ನಂಗೆ ಚಿಕ್ಕವಾಗಿಂದನೂ ಅಷ್ಟೇ, ನಮ್ಮ ಮನೆ ದೇವರು ಬಂದು ವೆಂಕಟೇಶ್ವರ ಸ್ವಾಮಿ. ನನಗೆ ನಂಗೆ ಚಿಕ್ಕವಾಗಿಂದನೂ ವೆಂಕಟೇಶ್ವರ ಸ್ವಾಮಿ ಅಂದರೆ ಜಾಸ್ತಿ ಇಷ್ಟ. ಸೊ ನಾನು ಅದಕ್ಕೆ ಮಾಡೋಣ ಅಂತ ಅಂದ್ಕೊಂಡೆ. ಸೊ ರಂಗೋಲಿ ಸಹ ಈ ಥರ ಹಾಕ್ಕೊಂಡೆ. ಸೊ ಐದರಿಂದ ಒಂದು ಚುಕ್ಕಿ ಹಾಕ್ಕೊಂಡು ಒಂದು ಸ್ಮಾಲ್ ಬಾರ್ಡರ್ ಹಾಕ್ಕೊಂಡು ತುಳಸಿ ಗಿಡ ಹತ್ರ ಹಂಗೆ ಹಾಕ್ಕೊಂಡೆ. ಸೊ ಆಮೇಲೆ ಸ್ನಾನ ಮಾಡ್ಕೊಂಡು ಬಂದ ತಕ್ಷಣ ದೇವ್ರ ಸಾಮಾನು ತೊಳ್ಕೊಂಡು ಅಂತ ರೆಡಿ ಮಾಡಿಕೊಂಡೆ. ಅಡಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳ್ಕೊಂಡು, ನಿನ್ನೆ ಶುಕ್ರವಾರ ಅಲ್ಲ, ಸೊ ಕಳಶ ಕದಲ್ಸ್ಬಾರ್ದು, ನಮ್ಮ ಮನೇಲೆಲ್ಲ ಕದಲ್ಸಲ್ಲ. ಸೊ ಅದಕ್ಕೆ ಈ ವ್ರತ ಮಾಡಬೇಕಂದ್ರೆ ಫಸ್ಟು ಫಸ್ಟು ಇದು ಬಂದುಬಿಟ್ಟು ಏನಪ್ಪ ಅಂದರೆ ಆವತ್ತೇ ಎಲ್ಲ ದೇವ್ರ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೋಬೇಕು. ಅಂದರೆ you mean ದೇವ್ರ ಸಾಮಾನು ಏನೇ ದೇವ್ರ ಸಾಮಾನು ಏನೇನಿದೆಯೋ ಅದೆಲ್ಲ ನೀವು ದೇವ್ರಿಗೆ ಸಂಬಂಧಪಟ್ಟಿದ್ದೆಲ್ಲ ಆವತ್ತೇ ಕ್ಲೀನ್ ಮಾಡ್ಕೊಬೇಕು. Because Friday ಬಂದಿರುತ್ತೆ. ಸೊ ಅದಕ್ಕೆ ನೀವು ಕಲ್ಸಂಗಿರಲ್ಲ ಕಳಶ ಅದು ಇದು ದೇವ್ರ ಫೋಟೋಸ್ ಎಲ್ಲ. ಮತ್ತು ಥರ್ಸ್ಡೇ ಎಲ್ಲ ತೊಳ್ಕೊಬಾರ್ದು. ನೀವು ಯಾವ ಎಲ್ಲ ಫುಲ್ಲು ಎಂಟು ವಾರ ಏಳು ವಾರಗಳು ಕೂಡ ಅಷ್ಟೇ, ನೀವು ಯಾವತ್ತು ಪೂಜೆ ವ್ರತ ಶನಿವಾರ ಮಾಡ್ಕೊತಿದ್ದೀರಾ ಅಂದರೆ ಅವತ್ತೇ ಮಾಡ್ಕೋಬೇಕಾಗಿರೋದು. ಪೂ ಇದು ತೊಳ್ಕೊಬೇಕು ದೇವ್ರ ಸಾಮಾನೆಲ್ಲ. ನಾನು ಅಷ್ಟೇ, ನನ್ನ ಲೈಕ್ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು ಆ್ಯಕ್ಚುಲಿ ಇದು ಇದು ನನ್ನ ಫಸ್ಟ್ ವೀಕ್ ಆ್ಯಕ್ಚುಲಿ. ಅದಕ್ಕೆ ಸ್ವಲ್ಪ ನಿಧಾನ ಅಷ್ಟೇ ಮಾಡೋದು, ಏಕೆಂದರೆ ಎಲ್ಲ ನಾನೇ ಮಾಡ್ಕೋಬೇಕಿತ್ತಲ್ವ. ನಾನು ನಮ್ಮ ಮನೇಲಿ ಯಾರೂ ಎಬ್ಸಿಲ್ಲ, ಎಲ್ಲ ನಮ್ಮ ಅತ್ತೆ ಹೆಲ್ಪ್ ಮಾಡಿಕೊಡ್ತಿದ್ರು. But still three o'clock ನಿನ್ನೆಲ್ಲ ಫುಲ್ ಮಳೆ ಬಂತು ಯಾಕೆ ಅಂತ ನಾನು ನಿಧಾನಕ್ಕೆ ಸ್ಲೋವಾಗಿ ಒಂದೊಂದೇ ಎಲ್ಲ ಮಾಡಿಕೊಂಡೆ. ಆಮೇಲೆ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಕ್ಲೀನಾಗಿ ಫೋಟೋ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಳೋಣ ಅಂತ ಬಂದೆ. ಸೊ ಫಸ್ಟು ನೀವೇನು ಮಾಡಬೇಕಂದ್ರೆ ದೆ ನಾನು ಲೈಕ್ ನನ್ನ ಚಾನಲಲ್ಲಿ ಯಾರು ಯಾರು ಫಸ್ಟ್ ಟೈಮ್ ಮಾಡ್ತಿದ್ದೀರೋ ಅವರೆಲ್ಲ ನನ್ನ ಚಾನಲ್ ನೋಡಿದ್ರೆ ಕ್ಲೀನಾಗಿ ನಿಮ್ಗೆ ಅರ್ಥ ಆಗುತ್ತೆ, ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಮಾಡ್ಕೋಬೋದು, ಒಬ್ಬರೇ ಮಾಡಿಕೊಂಡು ಹೆಂಗೆ ಮಾಡ್ಕೋಬೋದು ಅಂತ. ಸೊ ಆ್ಯಕ್ಚುಲಿ ಆಮೇಲೆ ಏನು ಮಾಡಿದೆ ನಾನು, ದೇವ್ರ ಸಾಮಾನೆಲ್ಲ ತೊಳ್ಕೊಂಡ್ಮೇಲೆ ಫೋಟೋಗೆಲ್ಲ ಕ್ಲೀನಾಗಿ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡೆ. ಸೊ ಈ ವ್ರತ ಮಾಡ್ಕೊಳಕ್ಕೆ ಏನೂ ಬೇಕಾಗಿಲ್ಲ, ನಿಮ್ಗೆ ಶಕ್ತಿ ಎಷ್ಟಿದೆಯೋ ಅಷ್ಟು ಮಾಡ್ಕೋಬೋದು ಅಷ್ಟೇ. ನೀವೇನು ಆಡಂಬರದಿಂದ ಮಾಡ್ಕೋಬೇಕು ಅದು ಇದು ಎಲ್ಲ ಏನಿಲ್ಲ, ನಿಮ್ಮ ಮನಸ್ಫೂರ್ತಿ ಭಕ್ತಿಯಿಂದ ಮಾಡಿಕೊಂಡ್ರೆ ಸಾಕು. ಸೊ ಆಮೇಲೆ ಅಷ್ಟೊತ್ತಿಗೆ ನೈವೇದ್ಯ ಇಟ್ ನೈವೇದ್ಯಕ್ಕೆ ಇಟ್ಕೊಂಬಿಡೋಣ ಅಂತ ಇವತ್ತು ನಾನು ಫಸ್ಟ್ ವೀಕ್ ಅಲ್ವಾ, ಅದಕ್ಕೆ ಸ್ವಲ್ಪ ಸಿಹಿ ಪೊಂಗಲ್, ಸ್ವೀಟ್ ಪೊಂಗಲ್ ಮತ್ತು ಸ್ವಲ್ಪ ಮೊಸರನ್ನ ಇಟ್ಬಿಡೋಣ ವೆಂಕಟೇಶ್ವರ ಸ್ವಾಮಿಗೆ ಶ್ರೇಷ್ಠ ಅಂತ. ಸೊ ಸ್ವಸ್ತಿಕೆಲ್ಲ ಇಟ್ಬಿಟ್ಟು ಕುಂಕುಮ ಎಲ್ಲ ಇಟ್ಬಿಟ್ಟು ಕುಕ್ಕರಲ್ಲಿ ಇಟ್ಬಿಟ್ಟೆ ರೈಸು. ಅದಾದಮೇಲೆ ದೇವ್ರ ಸಾಮಾನೆಲ್ಲ ತೊಳ್ಕೊಂಬಂದಿದ್ನಲ್ಲ, ಅದೆಲ್ಲ ಇಟ್ಕೊಂಡು ಕ್ಲೀನಾಗೆಲ್ಲ ಉಜ್ಕೊತಾ ಇದ್ದೆ. ಸೊ ಇದು ನಾನು ಹೇಳ್ತಿದ್ನಲ್ಲ, ಈ ವ್ರತ ಮಾಡ್ಕೊಳಕ್ಕೆ ಏನೂ ಬೇಕಾಗಿಲ್ಲ, ವೆಂಕಟೇಶ್ವರದ ಫೋಟೋ ಮತ್ತು ಮೈನು ಇಂಪಾರ್ಟೆಂಟ್ ದೇವ್ರಿಗೆ ಇಷ್ಟವಾಗಿರೋದು ಪ್ರಿಯವಾಗಿರೋದು ತುಳಸಿ ಮಾಲ. ತುಳಸಿ ಮಾಲ ಆಮೇಲೆ ಅಕ್ಕಿ ಹಸಿಟ್ಟು ದೀಪಗಳು, ಹಸಿ ದೀಪಗಳು ಮಾಡಿದ್ರೆ ಇಶ್ ಅಷ್ಟೇ ಈ ದೇವ್ರಿಗೆ ಬೇಕಾಗಿರೋದು. ಮೈನ್ ಅಂದರೆ ತುಳಸಿ ಮಾಲ, ಹಸಿ ದೀಪಗಳು, ಇದೊಂದಿಟ್ಟರೆ ಸಾಕು. ನಾವು ಏನು ಫುಲ್ ಗ್ರ್ಯಾಂಡಾಗಿ ಮಾಡ್ಕೋಬೇಕು, ಫುಲ್ ಅದು ಇದು ಇಡಬೇಕು. ಸ್ವಲ್ಪ ಜನ ಹೇಳ್ತಾರೆ ನೀವು ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು, ಇಷ್ಟಿಷ್ಟು ಇಟ್ಕೊಬೇಕು, ನೈವೇದ್ಯ ಐದೈದು ಇಟ್ಕೋಬೇಕು, ಆ ಥರ ಏನಿಲ್ಲ. ನಿಮ್ಗೆ ಶಕ್ತಿ ಅನುಸಾರ ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಇಟ್ಕೋಬೋದು. ಸೊ ನಾನು ಜಸ್ಟ್ ಎರಡು ಇಟ್ಕೊಂಡೆ ಅಷ್ಟೇ, ಏಕೆಂದರೆ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ನಾನು ಜಸ್ಟು ಕ ಮೊಸರನ್ನ ಅಂದ್ರೂ ವೆಂಕಟೇಶ್ವರಿಗೆ ಇಷ್ಟ, ಸಿಹಿ ಪೊಂಗಲ್ ಅಂದ್ರೂ ಇಷ್ಟ. ಸೊ ಈ ಎರಡು ಮಾತ್ರ ಇಟ್ಕೊಂಡಿದ್ದೀನಿ. ಸೊ ಅದೇ ಥರ ನಮ್ಮ ಮನೇಲಿ ಆಲ್ರೆಡಿ ಇತ್ತು ದೇವ್ರದ್ದು ಫೋಟೋ. ಯಾರ ಮನೇಲಿ ದೇವ್ರ ಫೋಟೋ ಇಲ್ಲ ಅಂದರೆ ಅವ್ರು ತೊಗೋಬೋದು ಒಂದು ಚಿಕ್ಕ ಪುಟ್ಟು ವೆಂಕಟೇಶ್ವರ ಫೋಟೋ. ಯಾರು ಟ್ರೈ ಮಾಡಿಲ್ವೋ ದಯವಿಟ್ಟು ಈ ಪೂಜೆ ನಿಮಗೆ ಏನಾದರೂ ಕಷ್ಟ ಇರಲಿ, ಲೈಕ್ ನಿಮ್ಗೆ ಏನು ಸಮಸ್ಯೆ ಇದ್ರೂ ಫಸ್ಟು ಏನು ಯಾವ ಸಮಸ್ಯೆನ ಹಣ ಸಮ್ ಹಣ ಯಾರಿಗೆ ಲೈಕ್ ತೊ ಕೊಡಬೇಕಾಗುತ್ತೋ, ಇಲ್ಲಾಂದರೆ ಯಾರನ್ನ ನಿಮ್ಗೆ ನೀವು ನಿಮ್ಮ ನಿಮಗೆ ಯಾರು ತೊಗೊಂಡಿದ್ದಾರೋ ಅವ್ರು ಕೊಡಬೇಕೋ, ಆ ಥರ ಏನಾದರೂ ಸಮಸ್ಯೆಯಲ್ಲಿ ಹಣ ಸಮಸ್ಯೆ ಫಸ್ಟು ಪರಿಹಾರ ಸಿಗುತ್ತೆ. ಇದು ಯಾರನ್ನ ನೀವು ರಿವ್ಯೂಸ್ ನೋಡ್ಬೋದು, ಟ್ರೈ ಮಾಡಿ. ನೀವು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಪೂಜೆ ಮಾಡಿಸೋಗಿಂತ ಈ ವ್ರತ ನಿಮ್ಮ ಮನೆಯಲ್ಲೇ ಸಿಂಪಲಾಗಿ ಭಕ್ತಿಯಿಂದ ಎಂಟು ವಾರ ಮಾಡಿ ನೋಡಿ, ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ಸೊ ನಾನು ಮನಸ್ಫೂರ್ತಿಯಾಗಿ ನಂಬಿ ಈ ವ್ರತ ಮಾಡ್ತಿದ್ದೀನಿ ಎಂಟು ವಾರ. ಸೊ ನನಗೆ ಏನು ಚೇಂಜಸ್ ಆಗಿದೆ, ನಾನು ಏನು ಅಂದ್ಕೊಂಡಿದ್ದೀನಿ, ಲಾಸ್ಟಲ್ಲಿ ಏನು ನನ್ನ ನಾನು ಏನು ಅಂದ್ಕೊಂಡಿರೋದು ಲೈಕ್ ಆಗಿದೆ ಅಂತ ನಾನು ನಿಮಗೆ ಲಾಸ್ಟ್ ಲೈಕ್ ಆಗೋ ಅಷ್ಟಾಗಿ ನಾನು ನಿಮ್ಗೆ ಹೇಳ್ತೀನಿ. ಸೊ ಈ ವ್ರತದ ವ್ರತದಲ್ಲಿ ಸ್ವಲ್ಪ ಜನ ಮುಡುಪು ಕಟ್ಕೊತಾರೆ, ಸ್ವಲ್ಪ ಜನ ಕಟ್ಕೊಳಲ್ಲ. ಸೊ ಅದು ನಿಮ್ಗೆ ಬಿಟ್ಟಿದ್ದು, ನಿಮ್ಗೆ ಇಷ್ಟ ಆದರೆ ಕಟ್ಕೋಬೋದು, ಇಲ್ಲಾಂದರೆ ಕಟ್ಕೊಳಷ್ಟಿಲ್ಲ. ಬಟ್ ನಾನು ಕಟ್ಕೊತಿದ್ದೀನಿ ಮುಡುಪು. ಸೊ ಏಕೆ ಅಂದರೆ ನಂದೊಂದು ಆ ಕಾರ್ಯ ಆಗಬೇಕಿತ್ತು. ಸೊ ನಾನು ಮುಡುಪು ಕಟ್ಕೊಂಡ್ರೆ ಲೈಕ್ ಬೆಸ್ಟ್ ನಾನು ಅಂದ್ಕೊತಿದ್ದೀನಿ. ಇದನ್ನು ನೀವು ತಿರುಪತಿಯಲ್ಲಿ ಹೋಗಿ ಎಂಟು ವಾರ ಆದಮೇಲೆ ತಿರುಪತಿಲಿ ಹೋಗಿ ಬಿಟ್ಬಿಟ್ಟು ಬರ್ಬೋದು ಈ ಮುಡುಪನ್ನ. ಇಲ್ಲಾಂದರೆ ಅದನ್ನು ನಿಮ್ಮ ವೆಂಕಟೇಶ್ವರ ದೇವಸ್ಥಾನದಲ್ಲಿ ಎಲ್ಲ ಅಲ್ಲಿ ಮುಡುಪು ಕೊಟ್ಟರೆ ಕೂಡ ಓಕೆ ಫೈನ್. ಸೊ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಂಡ್ಬಿಟ್ಟಿದ್ದೆ, ಕಳಶಕ್ಕೆ ಫೋಟೋಗಳಿಗೆಲ್ಲ ಇಟ್ಕೊಂಡಿದ್ದೆ. ಸೊ ಪೀಠಕ್ಕೆ ಫಸ್ಟ್ ಅರ್ಶಿನ ಎಲ್ಲ ಹಾಕಿ ಅದಕ್ಕೆ ಕೆಳಗಡೆ ಸ್ವಸ್ತಿಕ್ ಹಾಕಿ ನಾನು ರೆಡ್ ಕಲರ್ ಬಟ್ಟೆ ತೊಗೊಂಡೆ. ಯೆಲ್ಲೋ ಕಲರ್ ಬಟ್ಟೆ ಯಾರು ತೊಗೋಬೋದು, ರೆಡ್ ಕಲರ್ ಬಟ್ಟೆ ಯಾರು ತೊಗೋಬೋದು. ನಾನು ಯೆಲ್ಲೋ ಕಲರ್ ಬಟ್ಟೆ ತೊಗೊಂಡೆ. ಎಲ್ಲ ಬಟ್ಟೆ ತೊಗೊಂಡು ಮತ್ತು ಫೋಟೋ ಇಡೋ ಮುಂಚೆ ನಾನು ಅದಕ್ಕೆ ಅರ್ಶಿನ ಕುಂಕುಮ ಸ್ವಲ್ಪ ಅಕ್ಷತೆಗಳು ಹಾಕ್ಬಿಟ್ಟು ಒಂದು ಮೂರು ಇಡೀ ಅಕ್ಕಿ ಸ್ವಲ್ಪ ಹಿಂಗೆ ಲೈನಾಗಿ ಎಷ್ಟು ಬೇಕೋ ಅಷ್ಟು ನೀವು ಹಾಕ್ಕೊಂಡು ಅದ್ರ ಮೇಲೆ ನೀವು ಫೋಟೋ ಇಟ್ಕೋಬೇಕು. ಇದನ್ನು ಇದು ಬಂದು ನೀವು ಪಾಲಿಸ್ಬೇಕು, ನಾನು ಏನು ಹೇಳ್ತಿದ್ದೀನೋ ಅದು. ಸೊ ಅದೆಲ್ಲ ಇಟ್ಕೊಂಡು ಆಮೇಲೆ ಗೆಜ್ಜೆ ವಸ್ತ್ರ, ದೇವ್ರಿಗೆ ಇಂಪಾರ್ಟೆಂಟ್ ಅಲ್ಲ, ಗೆಜ್ಜೆ ವಸ್ತ್ರ ಇಡಬೇಕು. ಆಮೇಲೆ ನಾನು ಫೋಟೋಗೆ ನೈಟೇ ಕ್ಲೀನಾಗಿ ಸೇವಂತಿಗೆನ ಕಟ್ಟಿಟ್ಕೊಂಡಿದ್ದೆ, ಅದನ್ನೆಲ್ಲ ಕ್ಲೀನಾಗಿ ಇಟ್ಕೊಂಡೆ. ಆಮೇಲೆ ಕಲ್ಶಕ್ಕೆಲ್ಲ ಹೂವೆಲ್ಲ ಅಲಂಕಾರ ಮಾಡಿಕೊಂಡು, ಫೋಟೋಗೆಲ್ಲ ಹೂವೆಲ್ಲ ಅಲಂಕಾರ ಮಾಡಿಕೊಂಡೆ. ಹೂವೆಲ್ಲ ಅಲಂಕಾರ ಮಾಡಿಕೊಂಡು ಗೆಜ್ಜೆ ವಸ್ತ್ರ ಇಟ್ಕೊಂಡು ನೀವು ನೋಡ್ಬೋದು, ನಾನು ರೆಡ್ ಆಗಲಿ ಯೆಲ್ಲೋ ಆಗಲಿ ಯಾವ್ದನ್ನ ತೊಗೋಬೋದು. ಸೊ ನಾನು ತುಳಸಿ ಮಾಲ ತೊಗೊಂಬಂದಿದ್ದೆ ನಿನ್ನೆನೆ, ಅದನ್ನು ಕ್ಲೀನಾಗಿ ಫೋಟೋಗೆ ಅದು ತಿಕ್ಕಿತ್ತು ತುಳಸಿ ಮಾಲ. ಸೊ ಕ್ಲೀನಾಗಿ ದೇವ್ರಿಗೆ ಪ್ರಿಯವಾಗಿದ್ದು ಇಷ್ಟವಾಗಿದ್ದು ತೆಳ್ಳಗಿರಬಾರ್ದು ಅಂತ ನಾನು ಎರಡು ಮಾಲನ ಒಂದೇ ಥರ ಹಿಂಗೆ ಜಾಯಿನ್ ಮಾಡಿ ಸ್ವಲ್ಪ ದಿಂಡು ಥರ ತಿಕ್ಕಾಗಿ ಹಾಕಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಸೊ ಈ ಥರ ಫಸ್ಟು ನಿಮ್ಗೆ ಯಾವ್ದನ ಪೀಠೆ ಇರಲಿ, ನಿಮ್ಮ ದೇವ್ರ ಮನೆಯಲ್ಲೇ ಮಾಡಬೇಕಂತ ಏನು ರೂಲ್ಸ್ ಇಲ್ಲ. ಮನೆ ಹತ್ರ ನಿಮ್ಮ ಮನೆಯಲ್ಲಿ ಎಲ್ಲಿ ಜಾಗ ಇದ್ದರೆ, ನಿಮ್ಗೆ ಎಲ್ಲಿ ಕಂಫರ್ಟೇಬಲ್ ಇದ್ದರೆ ಅಲ್ಲೇ ಫೋಟೋ ಇಟ್ಟು ನೀವು ಪೂಜೆ ಸ್ಟಾರ್ಟ್ ಮಾಡ್ಕೋಬೋದು. ನಂಗೆ ದೇವ್ರ ಮನೆ ಕೆಳಗಡೆ ಸ್ವಲ್ಪ ಜಾಗ ಸ್ಪೇಸ್ ಇತ್ತಲ್ಲ, ಸೊ ನಾನು ಅಲ್ಲಿಂದನೇ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ತುಳಸಿ ಮಾಲೆಲ್ಲ ಹಾಕಿಬಿಟ್ಟು ಮತ್ತು ಇಲ್ಲಿ ಹಸಿ ದೀಪ ಮಾಡೋಣ ಅಂತ ಸ್ಟಾರ್ಟ್ ಮಾಡೋಣ ಅಂತ ಬಂದೆ. ಸೊ ಎಂಜಿಲ್ ಮಾಡಿರೋದು ಇಲ್ದಿರೋ ತಟ್ಟೆ ಅನ್ ತಟ್ಟೆ ಎತ್ಕೋಬೇಕು, ಯಾರು ಅದ್ರಲ್ಲಿ ತಿಂದು ಎಂಜಿಲೆಲ್ಲ ಯೂಸ್ ಮಾಡಿರಬಾರ್ದು. ಸೊ ನಾನು ನಾನು ಬೆಳ್ಳಿ ತಟ್ಟೆ ಎತ್ಕೊಂಡೆ, ಅದ್ರಲ್ಲಿ ನಾವು ಏನೂ ಯೂಸ್ ಮಾಡಲ್ಲ, ಜಸ್ಟ್ ಅರ್ಶಿನ ಕುಂಕುಮ ಒಂದೇ ಕೊಡೋದು. ಸೊ ಅದರಲ್ಲಿ ನೀವೇನು ಮಾಡಬೇಕು, ಈ ಹಸಿ ಏನು ಅಕ್ಕಿ ಹಸಿಟ್ಟಿರುತ್ತಲ್ಲ ಅದು ಹಾಕ್ಕೊಂಡು ನೀವು ನೋಡ್ಕೊಬೇಕು ಎಷ್ಟು ನಿಮ್ಗೆ ಎಷ್ಟು ನೀವು ದೀಪ ಮಾಡಬೇಕು ಅಂತ. ಸ್ವಲ್ಪ ಜಿನ್ ಸ್ವಲ್ಪ ಜನ ಲೈಕು the ಒಂದೊಂದು ವಾರ ಒಂದು ಒಂದು ಇಟ್ಕೊಂಬರ್ತಾರೆ. ಫಸ್ಟ್ ವಾರ ಒಂದು, ಸೆಕೆಂಡ್ ವಾರ ಎರಡು, ತರ್ಡ್ ವಾರ ಮೂರು, ಆ ಥರ ಲಾಸ್ಟ್ ವಾರ ಸೆವೆನ್ ಆ ಥರ ಇಟ್ಕೊಂಬರ್ತಾರೆ. ಸ್ವಲ್ಪ ಜನ ಎಲ್ಲ ವಾರಲ್ಲೂ ಸೆವೆನ್ನೇ ಈಕ್ವಲಾಗಿ ಇಟ್ಕೊಂಬರ್ತಾರೆ. ಸ್ವಲ್ಪ ಜನ ಎರಡೆರಡೇ ಇಟ್ಕೊಂಡು ಬಂದು ಲಾಸ್ಟ್ ವಾರ ಬಂದು ಸೆವೆನ್ ಇಟ್ಕೊತಾರೆ. ಬಟ್ ನಾನೇನು ಅಂದ್ಕೊಂಡಿದ್ದೇನೆ ಅಂದರೆ ಎಲ್ಲ ವಾರನೂ ಸೆವೆನ್ನೇ ಇಟ್ಕೊಂಬರೋಣ, because Venkateshwara ಸ್ವಾಮಿ ಅಂದ್ರೇ ಸೆವೆನ್ ಅಂತ, ಸೆವೆನ್ ಬೆಟ್ಟದಲ್ಲಿರೋ ಆ ವೆಂಕಟೇಶ್ವರ ಸ್ವಾಮಿಗೆ ಸೆವೆನ್ ಅಂದ್ರೇ ಜಾಸ್ತಿ ಪ್ರಿಯ. ಸೊ ನಾನು ಎಲ್ಲ ವಾರನೂ ಸೆವೆನ್ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸೆವೆನ್ ದೀಪಾನ ನಾನು ರೆಡಿ ಮಾಡ್ಕೊತಿದ್ದೀನಿ. ಅದು ನಿಮಗೆ ಬಿಟ್ಟಿದ್ದು, ಆಮೇಲೆ ನಿಮ್ಗೆ ಹೆಂಗೆ ಅನಿಸುತ್ತೋ ನೀವು ಹಂಗೆ ಇಟ್ಕೋಬೋದು. ಸೊ ನಾನೊಂದು ಟೆಕ್ನಿಕ್ ಕಲ್ತ್ಕೊಂಡಿದ್ದೆ. ಆ್ಯಕ್ಚುಲಿ ನಾನು ಫಸ್ಟ್ ಟೈಮ್ ಮಾಡ್ತಿರೋದಲ್ಲ, ನನಗೆ ನನಗೆ ಭಯ ಆಯ್ತು ಹೆಂಗೆ ಬರುತ್ತೋ ಏನೋ, ಹೆಂಗಾಗುತ್ತೋ ಏನೋ ಅಂತ. ಸೊ ಆ್ಯಕ್ಚುಲಿ ಇದಕ್ಕೆ ಹೇಳಿದರು ಬಾಳೆನೆಲ್ಲ ಯೂಸ್ ಮಾಡಬೇಕು ಅಂತ, ಬಟ್ ನಾನು ಏನೂ ಯೂಸ್ ಮಾಡಿಲ್ಲ. ಜಸ್ಟ್ ಮಿಲ್ಕ್ ಮಾತ್ರ ಸ್ವಲ್ಪ ಹ್ಯಾಂಡ್ ವಾಟರ್ ಹ್ಯಾಡ್ ಮಾಡಿಬಿಟ್ಟು ಕಲ್ಸ್ಕೊಂಡ ತಕ್ಷಣವೇ ಚಪಾತಿ ಹಸಿಟ್ಟು ಅದರಲ್ಲಿ ಕಲ್ಸ್ಕೊಂಡ್ರೆ ಸಾಕು. ನಿಮ್ಗೆ ಗೊತ್ತಾಗುತ್ತೆ ಕಲಿಸ್ದಾಗ, ಜಾಸ್ತಿ ಮೆತ್ತಿಗೆ ಕಲ್ಸ್ಕೊಂಬೇಡಿ, ದೀಪ ಬರಲ್ಲ, ಕ್ರ್ಯಾಕ್ ಆಗುತ್ತೆ. ಸೊ ಒಂದು ಗ್ಲಾಸ್, ಚಿಕ್ಕ ಗ್ಲಾಸ್ ತೊಗೊಂಡು ಎಂಜಿಲ್ ಮಾಡಿಲ್ದಿರೋದು, ಅದ್ರ ಮೇಲೆ ಅಕ್ಕಿ ಹಸಿಟ್ಟು, ಅದರೊಳಗಡೆ ಅಕ್ಕಿ ಹಸಿಟ್ಟು ಹಾಕ್ಬಿಟ್ಟು ನೀವು ಏನು ಉಂಡೆ ಥರ ಮಾಡಿದ್ದೀರೋ ಆ ಉಂಡೆನ ಗ್ಲಾಸ್ ಒಳಗಡೆ ಹಾಕಿಬಿಟ್ಟು ಒಂದು ಫಿಂಗರ್ ಒಳಗಡೆ ನೀವು ಹೋಲ್ ಮಾಡಿದರೆ, ಹೋಲ್ ಮಾಡಿ ಲೈಕ್ ನಿಮ್ಮ ಕೈಗೆ ಹೀಗೆ ಉಲ್ಟಾ ಮಾಡಿದರೆ ಗ್ಲಾಸಲ್ಲಿ ದೀಪ ಈ ಥರ ರೆಡಿ ಆಗುತ್ತೆ. ನೀವು ನೋಡ್ಬೋದು, ಈ ಥರ ಪುಟ್ ಪುಟ್ಟದ ಸೆವೆನ್ ದೀಪ ನಾನು ರೆಡಿ ಮಾಡಿಕೊಂಡೆ. ಸೊ ಈಸಿ, ನಂಗೆ ಎಲ್ಲೂ ಕ್ರ್ಯಾಕ್ಸು ಬಂದಿಲ್ಲ, ಫಾಸ್ಟ್ ಫಾಸ್ಟಾಗೂ ಆಯಿತು. ಇದೊಂದು ಟೆಕ್ನಿಕ್ ಅಷ್ಟೇ. ನಿಮ್ಮ ಕೈಯಲ್ಲಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಇದೆ ಕೈಯಲ್ಲೂ ಮಾಡ್ಬೋದು. ಬಟ್ ನಾನು ಫಸ್ಟ್ ಟೈಮ್ ಮಾಡ್ತಿರೋದು, ನನ್ನ ಕೈಯಲ್ಲಿ ಅಷ್ಟೊಂದು ಚೆನ್ನಾಗಿ ಮಾಡೋಕ್ಕೆ ಬರಲ್ಲ ಅಂತ ನಾನು ಯಾಕಪ್ಪ ಸುಮ್ಮನೆ ರಿಸ್ಕ್ ತೊಗೊಳೋದು ಅಂತ ನಾನು ಈ ಥರ ಟೆಕ್ನಿಕ್ಕು ನಾನು ಆಲ್ರೆಡಿ ಯೂಟ್ಯೂಬಲ್ಲಿ ಯಾರ್ದು ನೋಡಿದ್ದೆ ಚಾನಲಲ್ಲಿ. ಸೊ ಅವ್ರು ಹೆಂಗೆ ಮಾಡ್ತಾರೆ ಅಂತ. ಸೊ ನಾವು ಅವ್ರು ಈ ಈ ಥರ ಹೇಳಿದರು ಈ ಬಿಗ್ನರ್ಸ್ಗೆ. ಸೊ ನಾನು ಇದೇ ಥರ ಟ್ರೈ ಮಾಡಿದೆ. ಯಾರು ಈ ಥರ ವ್ರತನ ಸ್ಟಾರ್ಟ್ ಮಾಡ್ಕೊಬೇಕು ವೆಂಕಟೇಶ್ವರ ಸ್ವಾಮಿದು ಅಂದ್ಕೊಂಡಿದ್ದೀರೋ ಅವರು ಈ ಟೆಕ್ನಿಕ ಯೂಸ್ ಮಾಡ್ಬೋದು. ಸೊ ಎಲ್ಲ ದೀಪಗೂ ನಾಮನ ಇಡ್ತಿದ್ದೀನಿ, ಏಕೆಂದರೆ ಇದೇ ಅಲ್ಲ ಇಂಪಾರ್ಟೆಂಟ್. ಸೊ ಎಲ್ಲದಕ್ಕೂ ಕ್ಲೀನಾಗಿ ನಾಮ ಇಟ್ಕೊಂಡೆ. ಸೊ ನಾನು ಈ ದೀಪನ ತುಪ್ಪದಲ್ಲಿ ಅನ್ನಿಸ್ತಿದ್ದೀನಿ, ನಾನು ಎಣ್ಣೆಲಿ ಅನ್ನಿಸ್ತಿಲ್ಲ. ನಾನು ಬೇರೆ ಇನ್ನೇ ಏನೂ ಲೈಕ್ ಆಯಿಲೆಲ್ಲ ಇರುತ್ತೆ, ನಾನು ಬರೀ ಅದೇನೋ ಎಳ್ಳು ಆಯಿಲು ಅದೆಲ್ಲ ಇರುತ್ತೆ, ಬಟ್ ನಾನಂತೂ ತುಪ್ಪದ ದೀಪ ಅನ್ನಿಸ್ತಿದ್ದೀನಿ. ಸೊ ಇದು ಹತ್ತಿನೂ ಅಷ್ಟೇ, ನೀವು ಒಂದು ಎರಡಾರು ಇಡ್ಬೋದು, ಇಲ್ಲಾಂದರೆ ಫೈವ್ ಇಡ್ಬೋದು, ಇಲ್ಲಾಂದರೆ ಸೆವೆನ್ ಇಟ್ಕೋಬೋದು. ನಾನು ಬಂದು ಟೂ ಟೂ ಇಡ್ತಿದ್ದೀನಿ ಅಷ್ಟೇ, ಅದು ನಿಮಗೆ ಬಿಟ್ಟಿದ್ದು. ನಾನು ತುಪ್ಪದಲ್ಲಿ ಅದ್ದಿ ನಾನು ಆಲ್ರೆಡಿ ಎಲ್ಲ ಟೂ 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 ಇಟ್ಕೊಂಡು ರೆಡಿ ಮಾಡಿಕೊಂಡೆ. ಅದು ನೀವೇನು ಮಾಡಬೇಕಂದ್ರೆ ಅಲಂಕಾರ ಎಲ್ಲ ಮಾಡಿದ್ಮೇಲೆ ಸೆವೆನ್ ಎಲೆ ಮೇಲೆ ಏನು ಅರ್ಶಿನ ಕುಂಕುಮ ಅಂತ ಎಲ್ಲ ಎಲೆಗೂ ಇಟ್ಬಿಟ್ಟು ಆಮೇಲೆ ಸೆವೆನ್ ದೀಪ ಎಲ್ಲ ಇಟ್ಬಿಟ್ಟು ಅದಕ್ಕೆ ಎಲ್ಲ ಇಡಬೇಕು. ಆಮೇಲೆ ನಾನು ಅಕ್ಷತೆ ಕಾಳು ರೆಡಿ ಮಾಡ್ಕೊತೀನಿ, ಏಕೆಂದರೆ ನಾನು ಕಲಶ ಇಟ್ಕೊತಿಲ್ಲ, ಅದಕ್ಕೆ ನಾನು ಚಿಕ್ಕ ಗೌರಮ್ಮನ ರೆಡಿ ಮಾಡ್ಕೊಂಡಿದ್ದೆ. ಸೊ ಆಮೇಲೆ ಯಾರು ಮುಡುಪು ಕಟ್ಟೋರು ಕಟ್ಬೋದು, ಕಟ್ಟಿಲ್ಲರು ಇಡ್ಬೋದು ಈ ವ್ರತದಲ್ಲಿ. ಬಟ್ ನಾನಂತೂ ಮುಡುಪು ಕಟ್ಕೊಂಡು ಮಾಡ್ಕೊತಿದ್ದೀನಿ. ವೆಂಕಟೇಶ್ವರಿಗೆ ಮುಡುಪು ಕಟ್ಟು ನಾನು ಸಲ್ಲಿಸ್ತೀನಿ ಅಂತ ನಾನು ನಮಸ್ಕಾರ ಮಾಡ್ಕೊಂಡಿದ್ದೀನಿ ಅಷ್ಟೇ. ನಿಮ್ಗೆ ಹೆಂಗೆ ಬೇಕು ನೀವು ಹಂಗೆ ಮಾಡ್ಕೋಬೋದು. ಬಟ್ ಫಸ್ಟ್ ಟೈಮ್ ಎಲ್ಲ ಮಾಡ್ತಿರೋ ಅದಕ್ಕೆ ನಾನು ಮುಡುಪು ಕಟ್ತಿದ್ದೀನಿ. ಸೊ ಮುಡುಪು ಕಟ್ಟೋವಾಗ ನಾನು ಗ್ರೀನ್ ಕಲರ್ ತೊಗೊಂಡೆ. ಸೊ ಅದ್ರ ಮೇಲೆ ಅರ್ಶಿನ ನೀರು ಸ್ವಲ್ಪ ಚುಮಿಸ್ಬಿಟ್ಟು ಅರಿಶಿನ ಕುಂಕುಮ ಅಕ್ಷತೆ ಕಾಳು ಹಾಕಿ ಇಟ್ಬಿಟ್ಕೊಂಡು ಆಮೇಲೆ ಒಂದು ಸೆವೆನ್ ಲವಂಗ, ಆಮೇಲೆ ಒಂದು ಸೆವೆನ್ ಏಲಕ್ಕಿ ತೊಗೋಬೇಕು. ನಾನು ನೋಡ್ತಾ ಇರ್ಬೋದು, ಒಂದು ಸೆವೆನ್ ಲವಂಗ ಹಾಕಿದ್ದೀನಿ, ಒಂದು ಸೆವೆನ್ ಏಲಕ್ಕಿ, ಆಮೇಲೆ ಒಂದು ಸ್ವಲ್ಪ ಕರ್ಪೂರ. ಅದು ವೆಂಕಟೇಶ್ವರ ಕರ್ಪೂರ ಸ್ಮೆಲ್ ಅಂದರೆ ಜಾಸ್ತಿ ಇಷ್ಟ ಅಲ್ವಾ, ಸೊ ಅದಕ್ಕೆ ಕರ್ಪೂರ. ಆಮೇಲೆ ಒಂದು ಸೆವೆನ್ ಏಲಕ್ಕಿ ಹಾಕ್ತಿದ್ದೀನಿ. ಆ್ಯಕ್ಚುಲಿ ವೆಂಕಟೇಶ್ವರಂಗೆ ಏಲಕ್ಕಿ ಅಂದರೆ ಜಾಸ್ತಿ ಇಷ್ಟ. ಇಪ್ಪತ್ತೊಂದು ಏಲಕ್ಕಿ ಒಲ್ದು ಬಿಟ್ಟು ಹಾರ ಥರ ಹಾಕಿದ್ರೂ ಅದು ಜಾಸ್ತಿ ಶ್ರೇಷ್ಠ ಆ ಪೂಜೆಯಲ್ಲಿ. ಆಮೇಲೆ ಮೂರು ಇಡೀ ಅಕ್ಕಿ ಹಾಕಿಬಿಟ್ಟು ಆಮೇಲೆ ಏಳು ಸೆವೆನ್ ತುಳಸಿ ಎಲೆ ಹಾಕ್ತಿದ್ದೀನಿ ಮುಡುಪು ಕಟ್ಟೋ ಒಳಗಡೆ. ಒಬ್ಬೊಬ್ಬರು ಒಂದೊಂದು ಥರ ಮುಡುಪು ಕಟ್ತಾರೆ, ಬಟ್ ನಾನು ಈ ಥರ ಮುಡುಪು ಕಟ್ಟೋಣ ಅಂತ ಅಂದ್ಕೊಂಡೆ. ಮತ್ತು ದಕ್ಷಿಣೆಗೆ ಅಂತ ಇಪ್ಪತ್ತೊಂದು ಉನ್ ಲೈಕ್ ಕಾಸು ಇಡ್ತಿದ್ದೀನಿ ಮುಡುಪು ಒಳಗಡೆ. ಆಮೇಲೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ಮುಡುಪು ಕಟ್ ಇಷ್ಟೇ ಮುಡುಪಿನೇನಿಲ್ಲ, ಇಷ್ಟೇ ಮುಡುಪು ವೆಂಕಟೇಶ್ವರನಿಗೆ. ಒಬ್ಬೊಬ್ಬರು ಒಂದೊಂದು ಥರ ಲೈಕ್ ಖರ್ಜೂರ ಅಂತೆ ಅದಂತೆ ಇದಂತೆ ಹಾಕ್ಕೊತಾರೆ, ಬಟ್ ನಾನು ಇಷ್ಟೇ ಮುಡುಪು ಕಟ್ಟಿರೋದು. ಆಮೇಲೆ ಮೂರು ಗಂಟೆ ಹಾಕಿಬಿಟ್ಟು ಇದಕ್ಕೂ ನಾಮ ಇಟ್ಕೊತಿದ್ದೀನಿ. ಇಷ್ಟೇ ಮುಡುಪು ಕಟ್ಟೋದು. ಸೊ ನೀವು ಮುಡುಪು ಕಟ್ಟೋವಾಗ ನಿಮ್ಗೆ ಏನಾಗಬೇಕು ಅದು ಮನಸ್ಸಲ್ಲಿ ಅಂದ್ಕೊಂಡು ಕ್ಲೀನಾಗಿ ಮುಡುಪು ಕಟ್ಬಿಟ್ಟು ಅದಕ್ಕೂ ನಾಮ ಇಟ್ಕೋಬೇಕು. ಸೊ ನೀವು ಇದೊಂದು ಸಲ ಟ್ರೈ ಮಾಡಿ ನೋಡಿ. ನನ್ನ ಚಾನಲಲ್ಲಿ ನೋಡಿದರೆ ನಿಮ್ಗೆ ಯಾರು ಫಸ್ಟ್ ಟೈಮ್ ಮಾಡ್ತಾರೋ ಸ್ಟೆಪ್ ಬೈ ಸ್ಟೆಪ್ ಕ್ಲೀನಾಗಿ ಅರ್ಥ ಆಗುತ್ತೆ. ಸೊ ಇದಕ್ಕೂ ನಾಮ ಇಟ್ಕೊಂಡೆ ನೋಡ್ಬೋದು, ಮುಡುಪು ರೆಡಿ ಆಯಿತು. ನೋಡಿ ನಾಮ ಇಟ್ಕೊಂಡು ಎಲೆ ಅಡಿಕೆ ಇಟ್ಕೊತಿದ್ದೀನಿ ತಟ್ಟೆಯಲ್ಲಿ ಮುಡುಪು ಪಕ್ಕದಲ್ಲಿ ಇಡೋಣ ಅಂತ. ಇದು ನೀವು ಮುಡುಪನ್ನ ಫೋಟೋ ಹಿಂದೆ ಯಾರು ಇಡ್ಬೋದು, ಇಲ್ಲಾಂದರೆ ಫೋಟೋ ಪಕ್ಕದಲ್ಲಾದ್ರು ಇಟ್ಕೊಂಡು ಮುಡುಪ್ಗೆ ನೀವು ಪೂಜೆ ಮಾಡೋವಾಗ ಅದಕ್ಕೂ ಪೂಜೆ ಮಾಡಿ ಆರತಿ ತೋರಿಸ್ಬೇಕು. ಸೊ ಆಮೇಲೆ ನಾನು ನೈವೇದ್ಯಕ್ಕೆ ಸ್ವೀಟ್ ಪೊಂಗಲ್ ಮಾಡಿದ್ನಲ್ಲ, ಅದು ದೇವ್ರಿಗೆ ಇಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಮೊಸರನ್ನ ಕೂಡ ರೆಡಿಯಾಗಿ ಆಲ್ರೆಡಿ ಇಟ್ಕೊಂಡಿದ್ದೆ. ಸೊ ಆಮೇಲೆ ಎಲ್ಲ ದೀಪ ಎಲ್ಲ ಇಟ್ಟಿದ್ದೆ. ಆಮೇಲೆ ಸ್ವಲ್ಪ ಪೂಜೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಆಮೇಲೆ ಪಕ್ಕದಲ್ಲಿ ನಾನು ಕಲಶ ಇಟ್ಕೊತಿಲ್ಲ. ಸ್ವಲ್ಪ ಜನ ಡೌಟ್ಸ್ ಬರ್ಬೋದು, ಕಲಶ ಇಟ್ಕೋಬೇಕಾ, ಲಕ್ಷ್ಮಿ ಇಟ್ಕೋಬೇಕಾ ಪಕ್ಕದಲ್ಲಿ ಅಂತ.
ನೀವು ಕಳಶ ಇಟ್ಕೊತೀವಂದ್ರೂ ಫೈನ್, ಇಟ್ಕೊಂಡಿಲ್ಲ ಅಂದ್ರೂ ಪರವಾಗಿಲ್ಲ. ಬಟ್ ನಾನು ಕಳಶ ಇಟ್ಕೊತಾ ಇಲ್ಲ. ನಾನು ಜಸ್ಟು ಆವಾಗ ತಾನೇ ಗೌರಮ್ಮನ ರೆಡಿ ಮಾಡಿ ಇಟ್ಕೊತಿದ್ದೀನಿ. ಅರ್ಶಿಣದಲ್ಲಿ ಮಾಡಿಟ್ಕೊಂಡು, ಎಲೆ ಮೇಲೆ ಅರ್ಶಿಣದಲ್ಲಿ ಮಾಡಿಟ್ಕೊಂಡು ಅದಕ್ಕೆ ಕುಂಕುಮ ಇಟ್ಕೊಂಡು ಅಕ್ಷತೆ ಕಾಳಿಂದ ಅಮ್ಮನ ಪೂಜೆ ಮಾಡಿಕೊಂಡೆ. ವೆಂಕಟೇಶ್ವರ ಪಕ್ಕದಲ್ಲಿ ಲಕ್ಷ್ಮಿ ಇದ್ದೇ ಇರಬೇಕಲ್ವ, ಸೊ ನಾನು ಈ ಥರ ಮಾಡಿಕೊಂಡೆ. ಮತ್ತು ನಾನು ಹಂಗೆ ಪೂಜೆ ಎಲ್ಲ ಮಾಡಿಕೊಂಡೆ, ದೀಪ ಎಲ್ಲ ಕ್ಲೀನಾಗಿ ಹಚ್ಚಿದೆ. ನನಗಂತೂ ನಿಜ ಜಾಸ್ತಿ ಮನ್ಸಿಗೆ ಪ್ರಶಾಂತ ಆಯಿತು ಪೂಜೆ ಮಾಡಿದ್ಮೇಲೆ. ನೋಡಿ, ನಾನು ಮುಡುಪನ್ನ ಫೋಟೋ ಹಿಂದೆ ಇಟ್ಟಿಲ್ಲ, ಫೋಟೋ ಪಕ್ಕದಲ್ಲಿ ಇಟ್ಕೊಂಡೆ. ಮತ್ತು ಒಂದು ಚೊಂಬಲ್ಲಿ, ರಾಗಿ ಚೊಂಬಲ್ಲಿ ನೀರು ಹಾಕಿ ಅದಕ್ಕೂ ಅಕ್ಷತೆ ಕಾಳೆಲ್ಲ ಹಾಕಿಬಿಟ್ಟು ಒಂದು ತುಳಸಿ ಎಲೆ ಹಾಕಿದೆ. ಆಮೇಲೆ ಪ್ರಸಾದಕ್ಕೂ ಅಷ್ಟೇ, ಪೊಂಗಲ್ ಮತ್ತು ಮೊಸರನ್ನಕ್ಕೂ ಅಷ್ಟೇ ಅರ್ಶಿನ ಕುಂಕುಮ ಸ್ವಲ್ಪ ಸ್ವಲ್ಪ ಇಟ್ಬಿಟ್ಟು ಒಂದು ಎಲೆ ಇದು ಲೈಕ್ ತುಳಸಿ ಮಾಲೆ ತುಳಸಿ ಹಾಕಿದೆ. ಮತ್ತು ಮಹಾಮಂಗಳಾರತಿನೂ ಕೊಟ್ಟೆ. ಮತ್ತು ನಾನು ಸೊ ಸ್ವಲ್ಪ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡೆ ಇಷ್ಟು ಇಪ್ಪತ್ತೊಂದು ತುಳಸಿದಲ್ಲಿ. ಸೊ ಇದಕ್ಕೆ ವ್ರತ ಬುಕ್ ಸಿಗುತ್ತೆ ವೆಂಕಟೇಶ್ವರದ್ದು ಸ್ಟೋರ್ಸಲ್ಲೆಲ್ಲ, ನಿಮಗೆ ಯೂಟ್ಯೂಬಲ್ಲೂ ಸಿಗುತ್ತೆ, ಎಲ್ಲ ಥರ ಎಲ್ಲ ಥರ ಸಿಗುತ್ತೆ. ಬಟ್ ನಿಮಗೆ ಯಾವ ಥರ ಕಂಫರ್ಟೇಬಲು ನೀವು ಆ ಥರ ಮಾಡ್ಕೋಬೋದು. ನಿಮಗೆ ನಂಗೆ ಓದೋಕ್ಕಾಗಲ್ಲ ಅಂದರೆ ನೀವು ಫೋನಲ್ಲಿ ಕೇಳಿಸ್ಕೊಬೋದು, ಇಲ್ಲ ವ್ರತ ನಾನು ಓದ್ಕೊತೀನಿ ಅಂದರೆ ಓದ್ಕೋಬೋದು, ಇಲ್ಲಾಂದರೆ ಸಿಂಪಲ್ಲಾಗಿ ಓಂ ನಮೋ ವೆಂಕಟೇಶಾಯ ಅಂತ ಕೂಡ ಮನಸ್ಸಲ್ಲಿ ಹೇಳ್ಕೊಂಡು ನೀವು ಪೂಜೆ ಮಾಡ್ಕೋಬೋದು. ಹೆಂಗೆ ಮಾಡ್ಕೊಂಡ್ರೂ ಭಕ್ತಿ ಇದ್ದರೆ ಸಾಕು, ಎಲ್ಲ ದೇವ್ರಿಗೆ ತಲುಪತ್ತೆ. ಸೊ ನಾನು ಹಂಗೆ ಮಹಾಮಂಗಳಾರತಿ ಎಲ್ಲ ಮಾಡಿಕೊಂಡು ಹಾಗೆ ಪೊಂಗಲ್ ಅವಾಗೆ ಇಟ್ಟಿರಲಿಲ್ಲ, ಸ್ವಲ್ಪ ಇದು ದ್ರಾಕ್ಷಿ ಗೋಡಂಬಿ ಇದಾಕಬೇಕಿತ್ತು. ಸೊ ಮತ್ತು ಮೊಸರನ್ನ ಇಟ್ಟಿದ್ದೆ ಫಸ್ಟೇ, ಆಮೇಲೆ ಅದನ್ನು ಇಟ್ಕೊಂಡು ಆಮೇಲೆ ಧೂಪ ಹಾಕ್ಕೊತಿದ್ದೀನಿ. ಮಂಗಳಾರತಿ ಎಲ್ಲ ಆಯ್ತಲ್ಲ, ಅದಕ್ಕೆ ಧೂಪ ಎಲ್ಲ ಹಾಕ್ಕೊಂಡು ಹಾಗೆ ಮನೆಯೆಲ್ಲ ಒಂದು ಸಲ ಧೂಪ ಎಲ್ಲ ತೋರಿಸ್ಕೊಂಬರೋಣ ಅಂತ ಕ್ಲೀನಾಗಿ ಎಲ್ಲ ಮಾಡ್ಕೊಂಬಂದೆ. ಸೊ ಹಿಂಗೆ ಲಾಸ್ಟ್ ನನ್ನ ಪೂಜೆ ಹಿಂಗೆ ಕಾಣಿಸ್ತಿತ್ತು. ನಿಮ್ಗೆ ಏನು ಡೌಟ್ಸ್ ಇದ್ರೂ ಕಾಮೆಂಟ್ಸಲ್ಲಿ ಕೇಳಿ, ನಾನು ರಿಪ್ಲೈ ಮಾಡ್ತೀನಿ. ಅಷ್ಟೇ ಈ video. Please support my channel, like, share, comment. ಏನು ಡೌಟ್ಸ್ ಇದ್ರೂ ನನ್ನ ಚಾನಲ್ ನಿಮ್ಗೆ ಗೊತ್ತಾಗತ್ತೆ. ನನಗಂತೂ ಜಾಸ್ತಿ ಇಷ್ಟ ಆಯಿತು. ಅಷ್ಟೇ ವಿಡಿಯೋ. ಬಾಯ್.